ಎಲೆಕ್ಷನ್ ದುಡ್ಡು.
ಗೌರಿಬಿದನೂರು ತಾಲೂಕಿನ ವಿದುರಾಶ್ವತ್ಥ ಪುಣ್ಯಕ್ಷೇತ್ರದಲ್ಲಿ ಯಾರೂ ನಂಬಲಾಗದ ಪವಾಡ ನಡೆದಿದೆ. ಶ್ರೀ ಕ್ಷೇತ್ರಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದ ಹರಿದು ಬರುತ್ತಾರೆ ಸಾವಿರಾರು ಭಕ್ತರು. ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುವಂತೆ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾರೆ. ಅದರಲ್ಲಿ ಸಂತಾನ ಇಲ್ಲದ ಭಕ್ತರು, ಮದುವೆ ಆಗದೆ ಇರುವವರು ಮತ್ತು ನಾಗದೋಷ ಇರುವವರು ಇಲ್ಲಿಗೆ ಬಂದು ಪೂಜೆ ಸಲ್ಲಿಸಿ ಅವರ ಕಷ್ಟಗಳನ್ನು ಈಡೇರಿಸುವಂತೆ ದೇವರಲ್ಲಿ ಬೇಡಿಕೊಳ್ಳುತ್ತಾರೆ. ಅದೇ ರೀತಿ ಬೆಂಗಳೂರಿನಿಂದ ಬಂದ ಭಕ್ತರು ಪೂಜೆ ಸಲ್ಲಿಸುವ ಸಂದರ್ಭದಲ್ಲಿ ಇದ್ದಕ್ಕಿದ್ದಂತೆ ಎರಡು ನಾಗರ ಹಾವು ಎಡೆ ಬಿಚ್ಚಿ ನಾಗರಕಲ್ಲು ಮುಂದೆ ನಿಂತಿದ್ವು. ಇದನ್ನ ಕಂಡ ಭಕ್ತಾದಿಗಳು ಕೆಲವು ಕ್ಷಣ ಗಾಬರಿಗೊಂಡರು. ಆದರೆ ಆ ಸಂದರ್ಭದಲ್ಲಿ ಭಕ್ತಾದಿಗಳು ಎರಡು ಹೆಜ್ಜೆ ಹಿಂದಕ್ಕೆ ಇಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರು. ನಂತರ ಎರಡೂ ಹಾವುಗಳು ನಾಗರಕಲ್ಲುಗಳ ಪಕ್ಕದಲ್ಲಿ ಹಿಂದಕ್ಕೆ ಸರಿದವು. ಇದನ್ನ ಕಂಡ ಭಕ್ತಾದಿಗಳು ಹಿಂದೆಂದೂ ಕಾಣದ ಪವಾಡ ಎಂದು ಹೇಳಿದ್ದಾರೆ.
ಸ್ವಚ್ಛತೆಯನ್ನು ನಾವು ಕಾಪಾಡೋಣ. ತಿಂದ ಪ್ರಸಾದವನ್ನು ಸ್ವೀಕರಿಸಿದಂತಹ ಪ್ಲೇಟ್ಗಳನ್ನ ಡಸ್ಟ್ಬಿನ್ಗಳಲ್ಲಿ ಅಥವಾ ಕಸದ ಬುಟ್ಟಿಗಳಲ್ಲಿ ಹಾಕಿ, ಯಾರು ಎಲ್ಲೆಂದರಲ್ಲಿ ಬಿಸಾಕಬೇಡಿ. ಡಸ್ಟ್ಬಿನ್ ಅಥವಾ ಕಸದ ಬುಟ್ಟಿಗಳಲ್ಲೇ ತಮ್ಮ ಪ್ರಸಾದ ತಿನ್ನಂತ.